ಹಾಯ್ ಫ್ರೆಂಡ್ಸ್, ಹಳ್ಳಿ ಸ್ಟೈಲು ಅಡುಗೆ ವಿತ್ ನವ್ಯಾಸ್ ಕಿಚನ್ಗೆ ಸ್ವಾಗತ. ಇವತ್ತೊಂದು ಸ್ಪೆಷಲ್ ರೆಸಿಪಿ ಸಬ್ಬಕ್ಕಿ ಫಿಂಗರ್ ವಡೆ ಹೇಗೆ ಮಾಡೋದು ಅಂತ ಹೇಳ್ತಿದ್ದೀನಿ. ಫಸ್ಟ್ ನಾನಿಲ್ಲಿ ಒಂದು 3 ಗಂಟೆ ಮುಂಚೆನೇ ಸಬ್ಬಕ್ಕಿನ, ಅಂದರೆ ಒಂದು ಬಟ್ಟು ಸಬ್ಬಕ್ಕಿನ ನೆನೆಸ್ಕೊಂಡು ಇಟ್ಕೊಂಡಿದ್ದೆ. ನೋಡಿ, ಈ ರೀತಿ ಆಗಿರಬೇಕು. 3 ಗಂಟೆ ಒಂದು 4 ಗಂಟೆ ಆದಮೇಲೆ ಈ ರೀತಿ ನಾವು ಹಿಚ್ಕಿದ್ರೆ ಕ್ಲೀನಾಗಿ ಅದು ಈ ರೀತಿ ಒಡ್ಕೋಬೇಕು. ಅಂದರೆ ಸ್ಮಾಲ್ ಸ್ಮಾಲ್ ಪೀಸಾಗಿ ಬರಬೇಕು. ಅದು ತುಂಬ ಮೆತ್ತಗಿರುತ್ತೆ, ಅದು ಆ ಥರ ನೆನ್ಕೋಬೇಕು. ಇದಾದ ನಂತರ ನಾನಿಲ್ಲಿ ಹೆಚ್ಕೊಂಡಿದ್ದೀನಿ ಒಂದು 2 ಈರುಳ್ಳಿ ಸಣ್ಣದಾಗಿ ಹೆಚ್ಕೊಳ್ಳಿ. ಮತ್ತು ನಾನು ಕ್ಯಾರೆಟ್ ತೊಗೊಂಡಿದ್ದೀನಿ, ಒಂದು ಕ್ಯಾರೆಟನ್ನು ತುರ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು, ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ. ಇಲ್ಲಿ ನಾನು ಖಾರದ ಪುಡಿ ಹಾಕ್ತಾಯಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿಲ್ಲ. ಸ್ವಲ್ಪ ಖಾರದ ಪುಡಿ ತೊಗೊಳ್ಳಿ, ಒಂದು ಅರ್ಧ ಸ್ಪೂನ್ ಜೀರಿಗೆ ತೊಗೊಳ್ಳಿ, ಒಂದು ಚಿಟಿಕೆಯಷ್ಟು ಬೇಕಿಂಗ್ ಸೋಡಾ ಅಂದರೆ ಸೋಡಾ ಪುಡಿ, ಮತ್ತು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಬನ್ನಿ ಹಾಗಾದರೆ ಇದನ್ನು ಹೇಗೆ ಮಾಡೋದು ಅಂತ ಫಸ್ಟ್ ನೋಡೋಣ. ಫಸ್ಟ್ ನಾವಿಲ್ಲಿ ಒಂದು ಬೌಲ್ಗೆ 2 ಚಮಚ ಕಡಲೆ ಹಿಟ್ಟು ಹಾಕ್ಕೊಳ್ಳೋಣ. ಅಂದರೆ ನಾನಿಲ್ಲಿ ಮಾಡಿಸಿಟ್ಕೊಂಡಿರ್ತೀನಿ ಕಡಲೆ ಹಿಟ್ಟನ್ನ, ಕಡಲೆಬೇಳೆ ತೊಗೊಂಡು ಬಂದು ಅದನ್ನು ಮಿಷಿನಿಗೆ ಹಾಕ್ಸಿ ಇಟ್ಕೊಂಡಿರ್ತೀನಿ. ಇಲ್ಲಿ ಕಡಲೆ ಹಿಟ್ಟಿಗೆ 1 ಚಮಚ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳೋಣ. 2 ಚಮಚ ಕಡಲೆ ಹಿಟ್ಟಿಗೆ 1 ಚಮಚ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ನಾನೇನಿಲ್ಲಿ ಸಬ್ಬಕ್ಕಿನ ನೆನೆಸ್ಕೊಂಡಿರ್ತೀನಿ, ಆ ಸಬ್ಬಕ್ಕಿನೂ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡ್ಕೊಂಡಾದಮೇಲೆ ಇದಕ್ಕೆಲ್ಲ ತೊಗೊಂಡು ಹೆಚ್ಕೊಂಡಿರ್ತೀವಲ್ವ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಮತ್ತು ಕ್ಯಾರೆಟ್ ತುರಿ, ಈರುಳ್ಳಿ, ಮತ್ತು ಇಲ್ಲಿ ಇನ್ನೇನಿರುತ್ತೆ ಜೀರಿಗೆ, ಈರುಳ್ಳಿ ಮತ್ತು ಖಾರದ ಪುಡಿ, ಬೇಕಿಂಗ್ ಸೋಡಾ, ರುಚಿಗೆ ತಕ್ಕಷ್ಟು ಲಾಸ್ಟಿಗೆ ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲೇ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಅದು ಎಲ್ಲ ಕಡೆಯೂ ಮಿಕ್ಸ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇದು ಸ್ವಲ್ಪ ಕಾದಿದೆ ಅಂದ ನಂತರ ನಾವು ಹಾಕೋಕ್ಕೂ ಮುಂಚೆ ನಾವೇನು ಕಲಿಸ್ಕೊಳ್ಬೇಕಲ್ಲಕತ್ತಲ್ಲ, ಇದಕ್ಕೆ ನಾನು ಸ್ವಲ್ಪ ಎಣ್ಣೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಗರಿ ಗರಿ ಬರಲಿ ಅಂತ. ನೀವು ಇದೇ ರೀತಿ ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿ ಕ್ರಿಸ್ಪಿಯಾಗಿ ಗರಿ ಗರಿ ಅನ್ನೋ ಹಾಗೆ ಬರುತ್ತೆ ನೋಡಿ. ಅಂದರೆ ಇದಕ್ಕೆ ಕಲಿಸುವಾಗ ಇನ್ನೊಂದು ನೀರು ಹಾಕೋಬಾರ್ದು. ಈ ಸಬ್ಬಕ್ಕಿ ನೆನೆಸ್ಕೊಂಡಿರ್ತೀವಲ್ಲ, ಇದರಲ್ಲೇ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ಇಲ್ಲಿ ನಾವು ನೀರು ಹಾಕೋಬಾರ್ದು. ನಾನೀಗ ತಟ್ಕೊಳ್ಳೋಕ್ಕೆ ನೀವು ಯಾವ ರೀತಿಯಾದರೂ ತಟ್ಕೋಬೋದು. ನಾನಿಲ್ಲಿ ಫಿಂಗರ್ಸ್ ಫಿಂಗರ್ಸ್ ಥರ ಉದ್ದುದಕ್ಕೆ ಕಟ್ ಮಾಡ್ಕೊತಿರೋದ್ರಿಂದ, ಇಲ್ಲಿ ನೋಡಿ ಈ ಥರ ತಟ್ಕೊತಿರೋದ್ರಿಂದ ನಾನು ಅದಕ್ಕೆ ಫಿಂಗರ್ ವಡ ಅಂತ ಇಟ್ಟಿದ್ದೀನಿ. ನೀವಲ್ಲಿ ಮಾಮೂಲಿ ವಡೆ ಮಾಡ್ತೀವಲ್ಲ ರೌಂಡಿಗೆ, ಆ ಥರ ಬೇಕಾದ್ರೂ ತಟ್ಕೊಂಡು ಇಟ್ಕೋಬೋದು. ಈ ಥರ ಮಾಡೋದ್ರಿಂದ ಮಕ್ಕಳಿಗೆ ಇದೇನೋ ಒಂಥರ ಸ್ಪೆಷಲ್ ಆಗಿದೆ ಅಂತ ಇಷ್ಟ ಆಗುತ್ತೆ. ಸೊ ಅದಕ್ಕೆ ಈ ಥರ ಮಾಡಿದೆ ಅಷ್ಟೇ. ನೋಡಿ, ಇಲ್ಲಿ ಎಣ್ಣೆ ಕಾದ ನಂತರ ಸಿಮ್ಮಲ್ಲಿ ಬೇಡ, ಜಾಸ್ತಿ ಉರಿನೂ ಬೇಡ, ಮಧ್ಯಮ ಉರಿಲಿ ಇಟ್ಕೊಂಡು ಈ ರೀತಿ ಕರಿತಾ ಬನ್ನಿ. ಒಳಗಡೆ ಇರೋದೆಲ್ಲ ನೀಟಾಗಿ ಬೇಯಬೇಕು. ಅದು ಗೋಲ್ಡನ್ ಕಲರ್ ಬಂದಿದ ನಂತರ ಎಣ್ಣೆಯಿಂದ ಈ ಥರ ಜಾಲರಿಲಿ ತೆಗೆದ್ರೆ ಎಣ್ಣೆನೂ ಕೂಡ ಇಟ್ಕೊಳ್ಳಲ್ಲ ಜಾಸ್ತಿ. ನೆಕ್ಸ್ಟ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಜವಾಗ್ಲೂ ಇದು ಸೂಪರಾಗಿ ಬಂದಿತ್ತು ಫ್ರೆಂಡ್ಸ್. ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ. ಸಬ್ಬಕ್ಕಿ ಮಾತ್ರ ನಾವು ಜಾಸ್ತಿ ಹೊತ್ತು ನೆನೆಸಿದ್ರೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ನೀವು ಬೇಕಾದರೆ ಒಂದು 4 ಗಂಟೆ ಮುಂಚೆನೇ ನೆನೆ ಹಾಕಿರಿ. ಇಲ್ಲಿ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ನಿಜವಾಗ್ಲೂ ಟೇಸ್ಟು ಮಾತ್ರ ಸೂಪರಾಗಿತ್ತು, ಅಲ್ಟಿಮೇಟಾಗಿತ್ತು. ನೀವು ಕೂಡ ಮಾಡ್ಕೊಂಡು ತಿಂದು ನೋಡಿ.
ಹೇಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸ ಹೊಸ ರೆಸಿಪಿಗಳನ್ನ ಹಾಕ್ತಾ ಇರ್ತೀನಿ, ನೋಡ್ತಾ ಇರಿ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡಿ ಅಂತ ಹೇಳ್ತಾ thank you friends.